ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಒಂದು ವ್ಲಾಗ್ ನಲ್ಲಿ ನಾನು ನಮ್ಮೂರಲ್ಲಿ ಆಗಿರುವಂತಹ ನಾಗರ ಹಬ್ಬದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂತಿದ್ದೀನಿ. ಅದ್ರ ಜೊತೆಗೆ ಮನೇಲೆ ಶಿವರಾತ್ರಿಲಿ ಮಾಡಿರುವಂತಹ ತಂಬಿಟ್ಟಿಗೋಸ್ಕರ ಬೆಲ್ಲನ ಬಿಸಿ ಮಾಡಿದ್ದು, ಅದ್ರ ಪಾಕ ಸ್ವಲ್ಪ ಮಿಕ್ಬಿಟ್ಟಿತ್ತು. ಅದನ್ನ ವೇಸ್ಟ್ ಮಾಡ್ದಲೆ ಅದ್ರಲ್ಲೇನೆ Puri unde ಮಾಡ್ಕೊಳೋದು ಹೇಗೆ ಅಂದ್ಬಿಟ್ಟು ನಾನು ಈ ಒಂದು ವ್ಲಾಗ್ ನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಎಲ್ರಿಗೂ ಕೂಡ ತುಂಬಾನೇ thanks ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ. ಬನ್ನಿ ಸಿಂಪಲ್ ಆಗಿ Puri unde ಹೇಗ್ ಮಾಡೋದಂತ ನೋಡ್ಕೊಂಡ್ ಬರೋಣ. ನಾನು ಮೊದಲನೇದಾಗಿ ಒಂದು 2 ಲೀಟರ್ ಪುರಿನ ತಗೊಂಡು ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದೀನಿ. ಕಲ್ಲು ಧೂಳು ಎಲ್ಲ ನೀರ್ದಾಗೆ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಿಕ್ಕಿರುವಂತಹ ಬೆಲ್ಲದ ಪಾಕನ ಅಥವಾ ನೀವು ಸಪ್ರೇಟ್ ಆಗಿ ಬೇಕಾದ್ರೂ ತಗೊಂಡ್ ಮಾಡ್ಕೋಬಹುದು. ಬೆಲ್ಲದ ಪಾಕನ ಚೆನ್ನಾಗಿ ಅದಕ್ಕೆ ನೀರ್ನ ಸ್ವಲ್ಪ ಆಡ್ ಮಾಡ್ಕೊಂಡ್ರೆ ಬೇಗ ಪಾಕ ಬರುತ್ತೆ. ನಾವು ಜಾಸ್ತಿ ನೀರ್ ಹಾಕೊಂಡ್ರೆ ಪಾಕ ಬರೋದು ತುಂಬಾ ಲೇಟ್ ಆಗ್ಬಿಡುತ್ತೆ. ಪಾಕ ಬಂದಿದೆ ಅಂತ ತಿಳ್ಕೊಳಕ್ಕೆ ನಾನು ಒಂದು ಬೌಲಲ್ಲಿ ಸ್ವಲ್ಪ ನೀರ್ ತಗೊಂಡು ಅದನ್ನ ಪಾಕನ ಕಾದಿರುವಂತಹ ಪಾಕನ ಅದ್ರೊಳಗಡೆ ಹಾಕೊಂಡ್ರೆ ಗಟ್ಟಿಯಾಗಿ ತಳದಲ್ಲೇ ಅದು ಬೆಲ್ಲದ ರೀತಿನಲ್ಲಿ ಕೂರುತ್ತೆ. ಹೀಗೆ ಬಂದಿದೆ ಅಂತ ನನಗೆ ಗೊತ್ತಾದ ಮೇಲೆ ಆ ಪುರಿಗೆ ನಾನು ಡೈರೆಕ್ಟ್ ಆಗಿ ಹಾಕೊಂತಾ ಇದ್ದೀನಿ. ಸ್ವಲ್ಪ ಪುರಿ ನಾನು ತಗೊಂಡಿರೋದ್ರಿಂದ ಡೈರೆಕ್ಟ್ ಆಗಿ ಎಲ್ಲಾ ಪುರಿಗೂ ಒಂದೇ ಸಲ ನಾನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಸ್ವೀಟು ನಮ್ಗೆ ಎಷ್ಟು ಬೇಕೋ ಅದ್ರ ಅನುಗುಣವಾಗಿ ಹಾಕೊಂಡ್ರೆ ಸಾಕು. ಈಗ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಆದ್ಮೇಲೆ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಯಾವ್ದು ಬೆರೆಸ್ಕೊಂಡ್ರು ಒಳ್ಳೇದೇನೆ. ನಾನು ಸ್ವಲ್ಪ ನೀರ್ಗೆ ನನ್ನ ಕೈನ ಡಿಪ್ ಮಾಡ್ಕೊಂಡು ಚೆನ್ನಾಗಿ ಈ ತರ ಉಂಡೆನ ಕಟ್ಕೊಂತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ ಎಲ್ರು ಕೂಡ ಇಷ್ಟಪಟ್ಟು ತಿಂದ್ರು. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಲ್ವಾ, ಗಟ್ಟಿಗಿರತ್ತೆ, ಚೆನ್ನಾಗಿರತ್ತೆ. ನಾವು ಚಿಕ್ಕಂದಲ್ಲಿ ಇಷ್ಟಪಟ್ಟು ತಿಂತಾ ಇದ್ವಿ. ಅವಾಗ 1 ರೂಪಾಯಿಗೆ 4 Puri unde ಬರ್ತಾ ಇತ್ತು, ಕಲರ್ ಕಲರ್ ಆಗಿರ್ತಾ ಇತ್ತು. ಬಟ್ ನಾನು ಯಾವುದೇ ತರ ಕಲರ್ ಹಾಕಿಲ್ಲ, ಅದು ಹೆಲ್ದಿ ಅಲ್ಲ ಅಂತ ಹೇಳಿ. ನಮ್ಮಪ್ಪ ಅಮ್ಮ ಕೂಡ ಬಂದಿದ್ರು, ಅವರಿಗೂ ಕೂಡ ಈ ಒಂದು Puri unde ಕೊಟ್ಟೆ. ನಮ್ಮಪ್ಪ ನೋಡಿದ ತಕ್ಷಣ ವಾವ್, ನಾನ್ ಚಿಕ್ಕದ್ರಲ್ಲಿ ತಿಂದಿರೋ ಅಂತ Puri unde, ಎಷ್ಟೊಂದ್ ದಿನ ಆಯ್ತು Puri unde ಚೆನ್ನಾಗಿದೆ ಅಂತ ಹೇಳಿ ತಿಂತಾ ಇದ್ರು. ನನ್ನ ಮಗ ಕೂಡ ನೋಡಿ ಮಲ್ಕೊಂಡು ಹೊರಳಾಡ್ಕೊಂಡು, ಅಮ್ಮ ಇನ್ನೊಂದ್ ಮಾಡ್ಬೇಕಲ್ವಾ, ನನಗೆ ಹೊಟ್ಟೆ ಹಸಿತಾ ಇದೆ ಅದನ್ನೇ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದ. ಅವನಿಗೂ ಕೂಡ ಇಷ್ಟ ಆಯ್ತು, ತುಂಬಾ ಇಷ್ಟ ಪಟ್ಕೊಂಡ್ ತಿಂದ. ನನ್ ಮಗಳಿಗೂ ಇಷ್ಟ ಆಯ್ತು, ಅವಳು ಕೂಡ ಇಷ್ಟಪಟ್ಟು ತಿಂದ್ಲು.
ಅದಕ್ಕಿಂತ ಮುಂಚೆ ನಮ್ಮೂರಿನಲ್ಲಿ ನಡೆದಿರುವಂತಹ ನಾಡಿಗೆ ಹಬ್ಬ, ನಾಗರ ಹಬ್ಬ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮಾಡುವಂತಹ ನಾಗರ ಹಬ್ಬನ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೋಬೇಕಿತ್ತು, ಬಟ್ ಹಾಗಿರಲಿಲ್ಲ. ಅದನ್ನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಮೂರಲ್ಲಿ ನಾವು ವಿಭಿನ್ನವಾಗಿ ಮಾಡ್ಕೊಂಡು ಬಂದಿರೋಂತಹ ನಾಗರ ಹಬ್ಬ ಇಲ್ಲಿ ಮುಂಚೆಯಿಂದನೂ ಇದೇ ರೂಢಿನಲ್ಲಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಂದು ವಿಭಿನ್ನವಾಗಿರುತ್ತೆ. ನಿಮಗೂ ತೋರಿಸ್ತಾ ಹೋಗ್ತೀನಿ ಹೇಗೆಲ್ಲ ಇರುತ್ತೆ ಅಂತ ಹೇಳಿ. ಪ್ರತಿಯೊಂದು ಊರಲ್ಲೂ ಒಬ್ಬೊಬ್ಬರೇ ಒಂದೊಂದು ಕುಟುಂಬದವರು ಸೇರಿ ಪೂಜೆ ಮಾಡ್ತಾರೆ. ಆದರೆ ನಾವಿಲ್ಲಿ ನಮ್ಮ ಅಣ್ಣ ತಮ್ಮಂದಿರುಗಳು ಎಲ್ಲರೂ ಸೇರಿ ಒಂದು 8ರಿಂದ 10 ಮನೆಯವರು ಈ ಒಂದು ಹಬ್ಬನ ಮಾಡ್ತೀವಿ ಒಂದೇ ಹತ್ರ. ಅಲ್ಲಿ ಆದರೆ ಈ ಸಲ ನಾವು ಒಂದು 4 ಮನೆಯವರಷ್ಟೇ ಮಾಡ್ತಾ ಇರೋದು. ಯಾಕೆಂದರೆ ನಮ್ಮ ಒಂದು ಫ್ಯಾಮಿಲಿಗೆ ಸೂತ್ಕದ ಟೈಮ್ ಬಂತು. ಸೊ ಹಾಗಾಗಿ ನಾವು ಮಾಡೋದು ಬೇಡ ಅಂತ ಹೇಳಿ ಒಂದು 4-5 ಜನ ಸಪ್ರೇಟಾಗಿ ಲಾಸ್ಟ್ ವೀಕಲ್ಲಿ ಮಾಡಿಕೊಂಡ್ರು. ನಾವು ಇದು ಹೋದ ವಾರದಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಸಲ ನಮ್ಮ ಹಬ್ಬ ಸೂತ್ಕಗಳ ಮೇಲೆ ಸೂತ್ಕಗಳು ಬಂದು ಬಂದು ಲೇಟ್ ಆಗೋಯ್ತು. ನನ್ನ ಮಗಳು ಕೂಡ ಇಲ್ಲಿ ನಾಗರಕಲ್ಲಿಗೆ ನೀಟಾಗಿ ಅದನ್ನು ಅರಶಿನ ನೀರಲ್ಲಿ ಕಲಸಿ ಹಚ್ಚೋದು ನಮ್ಮ ವಾಡಿಕೆ. ಅದನ್ನು ಅವಳು ಕೂಡ ಹಚ್ತಾ ಇದ್ದಾಳೆ. ಅಂದರೆ ನಮ್ಮಲ್ಲಿ ಗಂಡು ಮಕ್ಕಳೇ ಒಂದು ಕಡೆ ಮಾಡ್ತಾ ಹೋಗ್ತೀವಿ, ಹೆಣ್ಮಕ್ಳೇ ಒಂದು ಕಡೆ ಹೋಗಿ ಮಾಡ್ತಾ ಹೋಗ್ತೀವಿ. ನಾವು ಪೂಜೆ ಮಾಡೋ ಹತ್ರ ಅವ್ರು ಬಂದು ಧೂಪ ಕೂಡ ಹಾಕಂಗಿಲ್ಲ. ಆದರೆ ಅವ್ರು ಪೂಜೆ ಮಾಡಿರೋ ಹತ್ರ ನಾವು ಹೋಗಿ ಧೂಪನ ಹಾಕ್ಬಿಟ್ಟು ಬರಬೇಕು. ನಾವಿನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಅಷ್ಟರಲ್ಲೇ ಅವ್ರು ಪೂಜೆನೇ ಮುಗಿಸ್ಬಿಟ್ಟಿರ್ತಾರೆ. ಅಷ್ಟು ಫಾಸ್ಟಾಗಿ ಮಾಡಿಬಿಟ್ಟಿರ್ತಾರೆ. ನಮ್ಮಲ್ಲಿ ಒಂಥರ ವಿಚಿತ್ರವಾಗಿದೆ ಹಬ್ಬ ಅಂತ ನಿಮ್ಗೆಲ್ರಿಗೂ ಗೊತ್ತಾಯ್ತಲ್ವ? ಅಂದರೆ ನಾವು ಮಾಡೋ ಹತ್ರ ಅವ್ರು ಬರಬಾರ್ದು, ಅವ್ರು ಮಾಡೋ ಹತ್ರ ನಾವು ಹೋಗಿ ಪೂಜೆ ಹಾಕಲೇಬೇಕಂತ ಹೇಳಿ. ಇದು ನಾವು ನಮ್ಮ ಒಂದು ಫ್ಯಾಮಿಲಿಗೆ ಸೇರಿದಂತಹ ನಾಗರ ತಾಳಿಗಳು. ಅಂದರೆ ಪ್ರತಿಯೊಂದು ನಮ್ಮ ಅಣ್ಣ ತಮ್ಮಂದಿರ ಮನೇಲಿ ಯಾರ ಮನೇಲಾದರೂ ಸರಿ ಮಗು ಹುಟ್ಟಿದ್ರೆ ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಅದಕ್ಕೆ ಚಿನ್ನದ ತಾಳಿ ಮತ್ತು ಒಂದು ಬೆಳ್ಳಿ ತಾಳಿನ ಮಾಡಿಸೋದು ವಾಡಿಕೆ ಇದ್ದೇ ಇದೆ. ಇಲ್ಲಿ ನಾವು ಕಿಚಡಿ ಮಾಡೋದು ಈ ಹಬ್ಬಕ್ಕೆ ನಮ್ಮ ಒಂದು ಆಚರಣೆ. ಕಿಚಡಿಗೆ ಹಸಿ ಹಾಲು, ಹಾಗಷ್ಟೇ ಕರೆದಿರುವಂತಹ ನೊರೆ ಹಾಲು ಜೊತೆಗೆ ಆವತ್ತಷ್ಟೇ ಕಡಿದು ತೆಗೆದಿರುವಂತಹ ಬೆಣ್ಣೆ, ಇದೆರಡನ್ನೂ ಹಾಕೊಂಡು ಹಸಿ ಅವರೆಕಾಳು ಸಾರಲ್ಲಿ ಕಿಚಡಿನ ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ ನೋಡಿ. ಪೂಜೆ ಎಲ್ಲ ಮುಗಿಸಿದ್ದಾರೆ, ನಾವಿನ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ ಅಷ್ಟೇ. ಇವ್ರು ಪೂಜೆ ಎಲ್ಲ ಮುಗಿಸಿ ಕಾಯಿ ಮಟ್ಟೆಗೆ ಕೆಂಡನ ತೆಗೆದು ಅದ್ರ ಮೇಲೆ ಸ್ವಲ್ಪ ಬೆಣ್ಣೆನ ಹಾಕಿ ಅದ್ರಲ್ಲಿ ಬಂದಿರೋಂತಹ ಧೂಪನ ನಾವು ದೇವ್ರಿಗೆ ಅರ್ಪಿಸ್ದೋ ಅಂತಹ ಒಂದು ವಾಡಿಕೆ ಇದನ್ನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಪೂಜೆ ಎಲ್ಲ ಹಾಕಿ ನಾವು ಕೂಡ ಪೂಜೆ ಮಾಡೋಣ ಅಂತ ಹೇಳಿ ಅದಕ್ಕೆ ತನಿ ಎರೆಯೋದು ಅಂತ ಹೇಳ್ತಾರೆ. ಹಾಲು ಮತ್ತು ಬೆಣ್ಣೆನ ಹಾಕಿ ತನಿ ಕೂಡ ಹಿರಿದು ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ನನ್ನ ಮಗನೂ ಕೂಡ ನಾನು ಕರ್ಕೊಂಡು ಬಂದು ಬಾಜಣ ಇಲ್ಲಿ ತನಿ ಹೆರಿಬೇಕಲ್ವಾ ಅಂತ ಹೇಳಿಬಿಟ್ಟು ತನಿ ಏರಿಸ್ತಾ ಇದ್ವಿ. ನಾವು ಯಾವುದೇ ಹಬ್ಬಕ್ಕೆ ಮಿಸ್ ಮಾಡಿದ್ರು ಕೂಡ ಈ ಒಂದು ನಾಗರ ಹಬ್ಬನ ಖಂಡಿತ ಮಿಸ್ ಮಾಡ್ದಲೇ ಅಟೆಂಡ್ ಮಾಡೇ ಮಾಡ್ತೀವಿ. ಏಕೆಂದರೆ ಮಾಡಲೇಬೇಕು, ಅವಾಗಿಂದನೂ ಅದು ವಾಡಿಕೆ ಬಂದಿರೋದು. ಹಾಗೆ ಇಲ್ಲಿ ನಾಗರ ಹಾಕ್ಕೊಳೋವಂಥದ್ದು ಕೂಡ ನಾವು ನೋಡಿರ್ತೀವಿ.
ಆ ಒಂದು ನಂಬಿಕೆ ಇಟ್ಕೊಂಡೇ ಕೂಡ ಈ ಒಂದು ಹಬ್ಬನ ಯಾವ ಕುಟುಂಬದಲ್ಲಿ ಕೂಡ ಮಿಸ್ ಮಾಡ್ದಲೆ ಆಚರಣೆ ಮಾಡ್ತಾರೆ. ನಾವ್ ಇದನ್ನ ಪಂಚಮಿಲಿ ಮಾಡಲ್ಲ, ಈಗ ಸಂಕ್ರಾಂತಿ ಹಬ್ಬ ಆದ್ಮೇಲೆ ಮಾಡೋದು ನಮ್ಮ ವಾಡಿಕೆ.
ಹಂಗ್ ನೂಲನ್ನ ನಾವು ತೆಗೆದು ಕೈಗೆ ಕಟ್ಕೊಂಬರೋ ಅಂತಹದ್ದು ಕೂಡ ರೂಢಿ ಇದೆ. ಇಲ್ಲಿ ನಮ್ಮ ಅಕ್ಕ ಅಂದರೆ ನಮ್ಮ ಮನೆಯವರ ದೊಡ್ಡಪ್ಪನ ಮಗನ ಹೆಂಡತಿ ಚಂದ್ರಿಕಾ ಅಕ್ಕ ಅಂತ ಹೇಳಿ ಅವರು ಎಲ್ಲ ಮಕ್ಳಿಗೂ ಮತ್ತು ದೊಡ್ಡವ್ರಿಗೂ ಎಲ್ರಿಗೂ ಕೂಡ ಕಟ್ತಾ ಇದ್ದಾರೆ. ಅದೆಲ್ಲ ಆದಮೇಲೆ ಫಸ್ಟ್ ರೌಂಡು ಊಟ ಎಲ್ಲ ಮುಗಿಸಿ ನಾವು ಕೂಡ ಅವ್ರಿಗೆಲ್ಲ ಬಡ್ಸಿ ಆದಮೇಲೆ ಕೈ ತೊಳೆಯೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಬಡ್ಸಿರೋ ಕೈಯಲ್ಲೇ ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ನನ್ನ ಮಗ ನನಗೆ ಬೆಣ್ಣೆನ ಹಾಕ್ತಾ ಇದ್ದಾನೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ಬೆಣ್ಣೆ, ಹಸಿ ಹಾಲು, ಅದ್ರ ಜೊತೆಗೆ ಒಂದು ಹಳಸಿ ಅವರೆಕಾಳು ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ಹಬ್ಬಬ್ಬ ಬಾಯಲ್ಲಿ ಕೂಡ ಈಗಲೂ ನೀರು ಬರುತ್ತೆ. ಇದೆಲ್ಲ ಊಟ ಎಲ್ಲ ಮುಗ್ದು ಆದಮೇಲೆ ಇಲ್ಲಿ ನೋಡಿ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆದಿರು ಎಲ್ಲರೂ ಸೇರಿಕೊಂಡು ಇದು ನಮ್ಮನೆ ಪಾತ್ರೆ, ಇದು ನಮ್ಮನೆ ಪಾತ್ರೆ ಅಂತ ಪಾತ್ರೆಗಳನ್ನ ಎತ್ಕೊಳ್ಳೋದು ನೋಡೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇದು ನಮ್ಮನೆದು ಮಿಸ್ ಆಗಿಬಿಡುತ್ತೆ, ಇದು ನಾನು ತೊಗೊಂಡು ಬಂದಿದ್ದೆ ಅಂತ ಹೇಳ್ಬಿಟ್ಟು ಹುಡ್ಕಾಡ್ಕೊಂಡು ತೊಗೋತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ಆಯಿತು. Nagara habba ಎಲ್ಲ ಮುಗಿಸ್ಕೊಂಡು ನಮ್ಮ ಊರಿನಲ್ಲಿ ಒಂದು ದೊಡ್ಡ ಕೆರೆ ಕೂಡ ಇದೆ. ಅದ್ರ ಕೋಡಿನಲ್ಲಿ ಒಂದು ದೇವಸ್ಥಾನ ಓಪನ್ ಇತ್ತು. ಆ ದೇವಸ್ಥಾನದ ಹತ್ರ ನಮ್ಮ ಮಾವ ಪೂಜೆ ಇಟ್ಕೊಂಡಿದ್ರು, ನಾವು ಕೂಡ ಎಲ್ಲ ಇರ್ತೀವಿ ಅಂತ ಹೇಳಿ. ಅಲ್ಲಿ ಪಲಾವ್ನೆಲ್ಲ ಮಾಡಿಸಿ ಎಡೆಗೆ ಪ್ರಸಾದಕ್ಕೆ ಎಲ್ಲ ಕೂಡ ಎಲ್ಲವನ್ನು ರೆಡಿ ಮಾಡಿಸಿ ನಾವು ಆ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಈ ದೇವಸ್ಥಾನದ ಹತ್ರ ನೋಡಿ ಇದೆ ಆ ದೇವಸ್ಥಾನ. ಇಲ್ಲಿ ಆಂಜನೇಯನ ಗುಡಿ ಕೂಡ ಇದೆ. ನವಗ್ರಹ ಪೂಜೆ ಮಾಡೋ ಅಂಥವ್ರಿಗೂ ಕೂಡ ಆ ವ್ಯವಸ್ಥೆನೂ ಕೂಡ ಮಾಡಿಸಿದ್ದಾರೆ. ನೋಡಿ ಪುಟ್ಟದಾಗಿದೆ, ತುಂಬ ಕ್ಯೂಟಾಗಿ ಕಟ್ಟಿರುವಂತಹ ಇದು ಅದೇ ಆಗಿ ಒಡಮೂಡಿರುವಂತಹ, ಅಂದರೆ ಇಲ್ಲಿ ಹಿಂದಿನ ಕಾಲದಿಂದನೂ ಇರುವಂತಹ ಒಂದು ದೇವಸ್ಥಾನ. ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಕಾಮನ್ ಆಗಿ ನಡೆಯುವಂಥದ್ದು ಭಜನೆ. ನಮ್ಮ ಒಂದು ಊರಿನಲ್ಲಿ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಅಥವಾ ಪ್ರತಿಯೊಂದು ಪೂಜೆ ಇಟ್ಕೊಂಡೋಗ್ಲೂ ಕೂಡ ಈ ಒಂದು ಭಜನೆ ಕಾರ್ಯಕ್ರಮ ಇದ್ದೇ ಇರುತ್ತೆ. ಎಲ್ಲರೂ ತಾವಾಗೆ ವಾಲಂಟ್ರಿಯಾಗಿ ಬಂದು ಭಜನೆಯಲ್ಲಿ ಪಾಲ್ಗೊಳ್ತಾರೆ. ಅಂದರೆ ಹೇಳೋಕೆ ಬರೋ ಅಂಥವರೆಲ್ಲ. ನಾವೇ ಪ್ರಸಾದ ಎಲ್ಲ ರೆಡಿ ಮಾಡಿದ್ವಿ. ಆದರೂ ಕೂಡ ಅಲ್ಲೂ ಕೂಡ ಸ್ವಲ್ಪ ಬಾಳೆಹಣ್ಣೆಲ್ಲ ಇತ್ತು ಅಂತೇಳಿ ಅಲ್ಲಿ ಕೂಡ ಬಾಳೆಹಣ್ಣಿನ ರಸಾಯನ ಎಲ್ಲ ಮಾಡಿದ್ರು. ಸುಮಾರು ಜನ ಬಂದಿದ್ದರು, ಒಂದು 150ರಿಂದ 200 ಜನ ಬಂದು ಸೇರಿದರು. ಅವರೆಲ್ರಿಗೂ ಕೂಡ ಊಟ ವ್ಯವಸ್ಥೆ ಎಲ್ಲ ಚೆನ್ನಾಗಾಯಿತು. ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟದ ವ್ಯವಸ್ಥೆ ಕೂಡ ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿಂದ ನೈಟೇ ಬೆಂಗಳೂರಿಗೆ ಹೊರಡಬೇಕಾಯ್ತು. ಯಾಕೆಂದರೆ ನೆಕ್ಸ್ಟು ಇದೆಲ್ಲ ಸ್ಯಾಟರ್ಡೆ ಸಂಡೇ ಆಗಿದ್ದಲ್ಲ, ಸೊ ನೆಕ್ಸ್ಟ್ ಡೇ ನಾವು ಕ್ಲಾಸಸ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ನೈಟೇ ಹೊರಟ್ವಿ. ಸೊ ಇದಿಷ್ಟು ನಮ್ಮ ಊರಿನ ಒಂದು ಪೂಜೆ Nagara habba ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.